ನಮಸ್ಕಾರ. Besina maharshi ನವರಾತ್ರಿಯ ಹಬ್ಬದ ಶುಭಾಶಯಗಳು. ನವರಾತ್ರಿಯ ಇಂದು ಶೈಲಪುತ್ರಿ ಎಂಬ ಆರಾಧನಾ. ನವರಾತ್ರಿಯ ಶೈಲಪುತ್ರಿ ಮೂಲಾಧಾರ ಚಕ್ರದ ಪ್ರತೀಕ. ನಮ್ಮೊಳಗೊಂದು ನಾರಿ ಶಕ್ತಿ ಉಂಟು, ಅದನ್ನು ದೇವಿ ಎಂದು ಅಥವಾ ಕುಂಡಲಿನಿ ಶಕ್ತಿ ಎಂದು ಕರೆಯುತ್ತಾರೆ. ಈ ಚಕ್ರಗಳು ಆತ್ಮದ ಅಂಗಗಳು ಹಾಗೂ ನಮ್ಮ ಕರ್ಮಗಳ ಸಂಚಯ ಕೋಶಗಳು. ನವರಾತ್ರಿಯ ಈ ದಿನ ಶೈಲಪುತ್ರಿಯ ಆರಾಧನಾ. ಈ ಆರಾಧನೆಯ ಉದ್ದೇಶ ಮೂಲಾಧಾರ ಚಕ್ರದ ಉದ್ದೀಪನ ಮತ್ತು ಅದರ ದಳಗಳ ಸಮರಸ ಕಾಪಾಡುವುದು. ಚಕ್ರಗಳೆಂದರೆ ದೇಹದ ಶಕ್ತಿ ಕೇಂದ್ರಗಳು. ಈ ಮೂಲಾಧಾರ ಚಕ್ರ ಬೆನ್ನುಮೂಳೆ ತಳಭಾಗದಲ್ಲಿ ಇದ್ದುಕೊಂಡು 4 ದಳಗಳು ಕೆಂಪು ವರ್ಣದಲ್ಲಿ ಕಂಗೊಳಿಸುತ್ತಾ ಸುತ್ತುತ್ತವೆ. ಇದೇ ಕರ್ಮಗಳ ತರಂಗಾಂತರ ಅಥವಾ ಫ್ರೀಕ್ವೆನ್ಸಿ. ಈ ದಳಗಳ ಸುತ್ತುವಿಕೆಯ ಫ್ರೀಕ್ವೆನ್ಸಿ ಏರುಪೇರಾದರೆ ನಿದ್ರಾಹೀನತೆ, ಭಯ, ಆತಂಕ, ಭೂದೋಷ, ಲಿಂಗದೋಷ ಉಂಟಾಗುತ್ತದೆ. ಈ ಚಕ್ರಗಳ ದಳಗಳು ನಮ್ಮ ಭೂಮಿ, ಹಣ, ಸಂಪತ್ತು, ಭೂಮಿಗೆ ಸಂಬಂಧಿಸಿದ ಕರ್ಮಗಳಿಗೆ ಅನುಗುಣವಾಗಿ ಸುತ್ತುತ್ತವೆ. ಅಂದರೆ ನಮ್ಮ ಪ್ರತಿದಿನದ ಕರ್ಮಗಳು ನಮ್ಮ ಚಕ್ರಗಳಲ್ಲಿ ದಳಗಳ ತರಂಗದಲ್ಲಿ ರೆಕಾರ್ಡಾಗಿ ಜನ್ಮ ಜನ್ಮಗಳಿಗೆ ಸಂಚಿತವಾಗುತ್ತವೆ. ಹಾಗಾಗಿ ನಮ್ಮ ಕರ್ಮ, ಮಿಥ್ಯಾ ನುಡಿಗಳು, ಪಾಪಗಳು ನಮ್ಮ ದೇಹದ ಚಕ್ರಗಳಿಗೆ ಹಾನಿ ಮಾಡುತ್ತವೆ. ನಡೆ ನುಡಿ ಭದ್ರವಾಗಿದ್ದರೆ ಕುಂಡಲಿನಿಯ ಮೂಲಾಧಾರ ಚಕ್ರ ಸರಿಯಾಗಿರುತ್ತದೆ ಅಂತ ತಿಳಿಯಿತು. ಇಂದು ಈ ಮೂಲಾಧಾರ ಚಕ್ರದಲ್ಲಿ ಸಂಚಿತವಾಗಿರುವ ಕರ್ಮಗಳನ್ನು ದೇವಿಯ ಶೈಲಪುತ್ರಿ ರೂಪದಲ್ಲಿ ಪೂಜಿಸಿ ಮೂಲಾಧಾರದ ಕರ್ಮಗಳನ್ನು ಕಳೆಯುವುದಾಗಿದೆ. ಹಾಗೂ ಹ್ರೀಂ ಶಿವಯೇ ನಮಃ ಎಂಬ ಮಂತ್ರದಿಂದ ಪೂಜಿಸಲಾಗುತ್ತದೆ. ಹೀಗೆ ನವ ಅಂದರೆ 9, 2 + 7, ಇನ್ನೆರಡು ದೇಹದಾಚೆಗಿನ ದೈವಿಕ ಚಕ್ರ ಮತ್ತು ಭೂಮಿಯ ಕೆಳಗಿನ ಚಕ್ರ. ಹೀಗೆ ನಮ್ಮ ಈ ನವರಾತ್ರಿಯ ವಿಶೇಷ ಉಂಟಾಗಿದೆ. ಇಂದು ಶೈಲಪುತ್ರಿ ಎಂಬ ದಿವ್ಯ ರೂಪದಲ್ಲಿ.